Hi friends, good morning. Welcome to my channel Sangeetha Devagiri Sadhana beauty parlour. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿರ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿ ಆರೋಗ್ಯವಾಗಿರೋಣ ಅಂತ ಹೇಳ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ವಾಲ್ಮೀಕಿ ಜಯಂತಿ ಹಾಗೂ ಶೀಗಿ ಹುಣ್ಣಿಮೆಯ ಶುಭಾಶಯಗಳು. ನಮ್ಮದು ಕೂಡ ಇವತ್ತು ಶೀಗಿ ಹುಣ್ಣಿಮೆ ಪೂಜೆ ಎಲ್ಲ ಮುಗೀತು, ಹಾಗೆ ತಿಂಡಿ ಎಲ್ಲ ಆಯಿತು. ಹಾಗೆ ನಾನಿವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ನಮ್ಮೂರಲ್ಲಿ ಶೀಗಿ ಹುಣ್ಣಿಮೆ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನಾನು ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ಬರ್ರಿ, ನಮ್ಮೂರಲ್ಲಿ ಶೀಗಿ ಹುಣ್ಣಿಮೆ ಯಾವ ಥರ ಮಾಡ್ತಾರೆ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಾವು ಟ್ಯಾಕ್ಟರಲ್ಲಿ ಹೋಗ್ತಾ ಇದ್ದೀವಿ. ಸಿಗಿ ಹುಣ್ಣಿಮೆ ಹಬ್ಬಕ್ಕೆ ಹೊಲಕ್ಕೆ ಹೋಗ್ತಾ ಇದ್ದೀವಿ ಟ್ಯಾಕ್ಟರಲ್ಲಿ. ನೋಡಿರಿ, ನಾವು ಸಿಟಿಯಲ್ಲಿ ಇರೋರಿಗೆ ಟ್ಯಾಕ್ಟ್ರ್ ಹತ್ತೋದೇ ಒಂಥರ ಖುಷಿ. ಟ್ಯಾಕ್ಟ್ರಲ್ಲಿ ಹೊಲಕ್ಕೆ ಹೋದ್ವಿ ನಾವು. ನೋಡಿರಿ, ಇಷ್ಟೆಲ್ಲ ಅಡುಗೆ ಮಾಡಿಕೊಂಡು ಹೋಗಿದ್ವಿ. ನಾವು ಹೋಗೋದ್ರಲ್ಲೇ ನಮ್ಮ ಚಿಕ್ಕಮ್ಮ, ನಮ್ಮ ಮಮ್ಮಿ ಎಲ್ಲರೂ ಅಡುಗೆ ಎಲ್ಲ ಮಾಡಿದರು. ನೋಡಿರಿ, ಇಷ್ಟೆಲ್ಲ ಅಡುಗೆ ಮಾಡಿದ್ದಾರೆ. ನಾವು ಹೋದ ತಕ್ಷಣ ಹಾಗೆ ವಡೆ ಮಾಡಿರ್ತಾರೆ. ಸಿಗಿ ಹುಣ್ಣಿಮೆ ಹಬ್ಬದಲ್ಲಿ ಬೆಳಗ್ಗೆ ವಡೆ ಮಾಡಿರ್ತಾರೆ. ಕಾಳಿನ ವಡೆ ತುಂಬ ಚೆನ್ನಾಗಿರುತ್ತೆ. ವಡೆ ನಮ್ಮದು ಹೋಗೋಷ್ಟರಲ್ಲಿ ಲೇಟಾಗಿತ್ತು ಸ್ವಲ್ಪ. ಹಾಗಾಗಿ ನಾವು ಹೊಲಕ್ಕೇ ನಮಗೆ ತಿಂಡಿ ವಡೆ ತೊಗೊಂಬಂದಿದ್ರು. ಅಲ್ಲೇ ಕೂತ್ಕೊಂಡು ನಾವು ಕೂಡ ವಡೆ, ಚಟ್ನಿ, ಮೊಸರು ತಿಂದ್ವಿ. ನೋಡಿರಿ, ನನ್ನ ಮಗ ಇವನು, ನನ್ನ ಅಳಿಯ. ನೋಡಿರಿ, ಹಾಗೆ ಎಲ್ಲ ಅಡುಗೆ ರೆಡಿ ಇತ್ತಲ್ವ, ಎಡೆ ಮಾಡಿದರು. ಎಲ್ಲ ದೇವ್ರಿಗೂ ಎಡೆ ಮಾಡಿದರು. ಹೊಲಕ್ಕೆ, ಅಲ್ಲೇ ಬನ್ನಿ ಕಾಳಮ್ಮಗ, ಎಲ್ಲದಕ್ಕೂ ಬೋರಿಗೆ ಎಡೆ ಮಾಡಿದರು. ಹಾಗೆ ಇವು ಚರಗ ಅಂತ ಚೆಲ್ತಾರಲ್ಲ, ಅದಕ್ಕೆ ಸಣ್ಣ ಎಡೆ ಇವು ಚರಗ ಚೆಲ್ತಾರೆ, ಅದಕ್ಕೆ ಮಾಡಿದರು. ನೋಡಿರಿ, ಎಲ್ಲ ಎಡೆನೂ ಮಾಡಿ ಹಾಗೆ ಬೋರ್ ಹತ್ರ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ.
ನೋಡಿರಿ, ಬೋರ್ ಹತ್ರ ಈ ಥರ ಎಲ್ಲ ರೆಡಿ ಮಾಡಿ ಸೀರೆ ಎಲ್ಲ ಉಡಿಸಿ ಈ ಥರ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಮಾಡ್ತಾರೆ ಹಳ್ಳಿಯಲ್ಲಿ ಸಿಗಿ ಹುಣ್ಣಿಮೆ ಹಬ್ಬನ, ತುಂಬ ಚೆನ್ನಾಗಿ ಮಾಡ್ತಾರೆ. ಸಿಗಿ ಹುಣ್ಣಿಮೆ ಹಬ್ಬ ಅಂತಲ್ಲ, ಪ್ರತಿಯೊಂದು ಹಬ್ಬನೂ ಕೂಡ ಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಕೂಡ ಪ್ರತಿ ಹಬ್ಬಕ್ಕೂ ನಮ್ಮೂರಿಗೆ ಹೋಗ್ತೀವಿ. ನೋಡಿರಿ, ಸೀರೆ ಉಡಿಸಿ ರೆಡಿ ಮಾಡ್ತಾ ಇರೋದು ಪೂಜೆಗೆ. ಹಾಗೆ ಅಡಿಕೆ ತೋಟ ನೋಡಿರಿ ಇದು. ನೋಡಿರಿ, ಎಲ್ಲನೂ ಸೀರೆ ಉಡಿಸಿ ರೆಡಿ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಆಗುತ್ತೆ ಸಿಗಿ ಹುಣ್ಣಿಮೆ ಹಬ್ಬ ಅಂದರೆ. ಹೊಲಕ್ಕೆ ಹೋಗೋದೇ ಒಂಥರ ಖುಷಿ. ಅದು ಏನೇನೋ ಪದ್ಧತಿ ಇರುತ್ತೆ, ಅದೇ ಥರ ಪೂಜೆನ ನಮ್ಮ ಚಿಕ್ಕಮ್ಮ ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಹಾಗೆ ನಾವು ಅಷ್ಟಮಿ ಪೂಜೆ ಮಾಡಿರ್ತೇವಲ್ವ ಗಣಪತಿ ಹಬ್ಬ ಆಗಿಂದ, ಆ ಹತ್ತಿ ಕೂಡ ಇವಾಗ ಇಟ್ಟು ಪೂಜೆ ಮಾಡಿ ಹೊಲದಲ್ಲಿ ಹುಗಿತಾರೆ. ನೋಡಿ, ಎಲ್ಲರೂ ಸೇರಿ ಪೂಜೆ ಮಾಡ್ತಾ ಇದ್ದೀವಿ. ನನ್ನ ಮಗನಿಗಂತೂ ಸ್ಕೂಲ್ ರಜೆ ಬಂತಂದರೆ ಊರಿಗೆ ಹೋಗೋದಂತಂದ್ರೆ ಖುಷಿ ಅವನಿಗೆ. ಅಲ್ಲಿ ಹೋಗಿ ಟ್ಯಾಕ್ಟ್ರ್ ಹೊಡೆಯೋದು, ಹಾಗೆ ಆಕಳೆಲ್ಲ ಹೊಲಕ್ಕೆ ತೊಗೊಂಡು ಹಾಲು ಆಕಳು ಮೇಯ್ಸ್ಕೊಂಬರೋದು, ಈ ಥರ ಕೆಲಸ ಮಾಡಲಿಕ್ಕೆ ತುಂಬ ಇಷ್ಟಪಡ್ತಾನೆ. ಸಿಟಿಲೆಲ್ಲ ಎಲ್ಲಿ ಮಾಡ್ತೇವೆ ನಾವು ಈ ಥರ ಎಲ್ಲ. ನೋಡಿ, ಎಲ್ಲರೂ ಸೇರಿ ಪೂಜೆ ಮಾಡ್ತಾಯಿದ್ದೀವಿ. ಹಾಗೆ ಪೂಜೆ ಎಲ್ಲ ಬೇಗ ಮುಗೀತು. ಇನ್ನು ಟೈಮ್ ಇತ್ತು, 12:30 ಆಗಿತ್ತು, ಇನ್ನು ಊಟದ ಟೈಮ್ ಇರಲಿಲ್ವಲ್ಲ. ಹಾಗೆ ಇನ್ನು ಸ್ವಲ್ಪ ಶೇಂಗಾ ಕೀಳೋದಿತ್ತಂತೆ, ನಾವು ಕೂಡ ಶೇಂಗಾ ಕೀಳೋದ್ರಾಗ ಶೇಂಗಾ ಸ್ವಲ್ಪ ಕಿತ್ವಿ. ನೋಡಿ, ನಮ್ಮ ತಮ್ಮ ಇವನು, ಅವನ ಜೊತೆ ನನ್ನ ಮಗನೂ ಶೇಂಗಾ ಕೀಳ್ತಾ ಇದ್ದಾನೆ ನೋಡಿರಿ. ಹಾಗೆ ನಮ್ಮ ಚಿಕ್ಕಮ್ಮ ಎಲ್ಲರೂ ಇನ್ನೂ ಟೈಮ್ ಇತ್ತಲ್ವ ಊಟದ್ದು, ಇನ್ನು ಸ್ವಲ್ಪ ಶೇಂಗಾ ಕೀಳೋದೈತೆ ಅಂಥೇಳಿ ಹಸಿ ಶೇಂಗಾ ನಾವು ಊರಿಗೆ ತೊಗೊಂಬರೋಣ ಅಂಥೇಳಿ ಶೇಂಗಾ ಕೀಳ್ತಾಯಿದ್ವಿ ನೋಡಿರಿ. ಅಡಿಕೆ ಹಚ್ಚಿದ್ದಾರೆ ಹೊಲಕ್ಕೆ, ಅಡಿಕೆಯಲ್ಲೇ ಮಧ್ಯ ಶೇಂಗಾ ಹಾಕಿದರು ಮನೆಗೆ ಅಂಥೇಳಿ ಶೇಂಗಾ ಹಾಕಿದ್ರು ಕಾಕರು. ಅದನ್ನು ಶೇಂಗಾ ಕೀಳ್ತಾ ಇದ್ವಿ ಸ್ವಲ್ಪ ಹೊತ್ತು. ಯಪ್ಪ, ಬಿಸಿಲಲ್ಲಿ ನಾವು ಸ್ವಲ್ಪ ಹೊತ್ತು ಶೇಂಗಾ ಕೀಳೋಕ್ಕೆ ಸಾಕಾಗಿ ಹೋತು. ಯಪ್ಪ, ಬಿಸಿಲಲ್ಲಿ ಹಗಲೆಲ್ಲ ಹೆಂಗೆ ಕೆಲಸ ಮಾಡ್ತಾರೆ ಅಂತ ನಾವು ಅಂದ್ಕೊಂಡ್ವಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಡಿಕೆ ತೋಟ ಇದು.
ಎಲ್ಲರೂ ಕೂಡಿ ಸ್ವಲ್ಪ ಹೊತ್ತು ಶೇಂಗಾ ಕಿತ್ತರು. ಹಾಗೆ ಪೂಜೆ ಕೂಡ ಮಾಡಿ ಮತ್ತೆ ನೈವೇದ್ಯ ಎಡೆ ಎಲ್ಲ ಮಾಡಿದ್ವಿ. ನೋಡಿರಿ, ಈ ಥರ ಪೂಜೆ ಮಾಡಿದ್ವಿ ಎಲ್ಲರೂ ಸೇರಿ. ನೋಡಿ, ಎಲ್ಲರೂ ಸೇರಿ ಈ ಥರ ಪೂಜೆ ಮಾಡಿ ಹಾಗೆ ಫೋಟೋ ಕೂಡ ತಕ್ಕೊಂಡ್ವಿ ನಾವು. ಎಲ್ಲ ಥರ ಅಡುಗೆ ಮಾಡಿದರು. ವಡೆ, ಮೆಣಸಿನ್ಕಾಯಿ, ಸೊಪ್ಪು, ಕರ್ಜಿಕಾಯಿ, ಕಡುಬು, ಬುತ್ತಿ, ಕಾಳಿನ ಪಲ್ಯ, ರೊಟ್ಟಿ ಎಲ್ಲನೂ ಎಲ್ಲ ಥರದ ಅಡುಗೆನೂ ಮಾಡಿದರು. ಅಕ್ಕಿ ಪಾಯಸ, ನಮ್ಮ ಸೈಡ್ ಅಕ್ಕಿ ಪಾಯಸ ಎಲ್ಲ ಹಬ್ಬದಲ್ಲೂ ಮಾಡ್ತೀವಿ. ಎಲ್ಲ ಥರದ ಅಡುಗೆನೂ ಮಾಡಿದರು. ತುಂಬ ಚೆನ್ನಾಗಿತ್ತು ಅಡುಗೆ. ನೋಡಿರಿ, ಎಷ್ಟು ಚೆನ್ನಾಗಿ ಎಲ್ಲರೂ ಸೇರಿ ಸಿಗಿ ಹುಣ್ಣಿಮೆ ಹಬ್ಬನ ಮಾಡಿದ್ವಿ. ಹಾಗೆ ಫೋಟೋಸ್ ಎಲ್ಲ ತಕ್ಕೊಂಡ್ವಿ ಸ್ವಲ್ಪ. ಎಲ್ಲರೂ ನಿಂತ್ಕೊಂಡು ಅಡಿಕೆ ತೋಟದಲ್ಲಿ ಹಾಗೆ ಬೋರ್ ಹತ್ರ ಪೂಜೆ ಮಾಡಿದ್ವಲ್ವ, ಅಲ್ಲಿ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ನೋಡಿರಿ, ಈ ಥರ ಎಲ್ಲ ಅಡುಗೆ ಮಾಡಿದರು. ನೋಡಿರಿ, ಕರ್ಜಿಕಾಯಿ, ಎಳ್ಳು ಹಾಕಿದ ರೊಟ್ಟಿ, ಕಾಳಿನ ಪಲ್ಯ, ಸೊಪ್ಪು, ಹೀರೆಕಾಯಿ ಪಲ್ಯ, ಮೆಣಸಿನ್ಕಾಯಿ, ಕೋಸಂಬರಿ, ಬುತ್ತಿ ಎಲ್ಲ ಅಡುಗೆನೂ ಮಾಡಿದರು.
ಹ್ಞೂ ಸರಿ, ಬರ್ತಿರ್ತಾನ, ತೋರಿಸ್ಕೊಡ್ತಾನೆ.
ತುಂಬ ಚೆನ್ನಾಗಿತ್ತು ಸಿಗಿ ಹುಣ್ಣಿಮೆ ಹಬ್ಬ.
ಹಿಂಗಾಯ್ತು ಪಾಪ.
ನೀವು ಯಾವ ಥರ ಸಿಗಿ ಹುಣ್ಣಿಮೆ ಮಾಡಿದ್ರಿ ಅಂತೇಳಿ ಒಂದು ಕಮೆಂಟ್ ಮಾಡಿರಿ.
ತೋರಿಸ್ಕೊಡು ಅಕ್ಕ, ನಿಮ್ಗೆ ತೋರಿಸ್ಬೇಕು.
ಬಂದ ಬಂದ ಇವ.
ತೋರಿಸ್ಬೇಕು ಅಕ್ಕ ನಿನಗ.
ನಮ್ಮ ಊರಿನ ಸಿಗಿ ಹುಣ್ಣಿಮೆ ಹಬ್ಬ ಈ ಥರ ಇತ್ತು.
ಏನ್ ಬೇಕ್ರಿ? ಕೇಳ್ಬಾ ಅವ್ರನ್ನ.
ನೀವು ಯಾವ ಥರ ಸಿಗಿ ಹುಣ್ಣಿಮೆ ಹಬ್ಬ ಆಚರಿಸಿದ್ರಿ ಅಂಥೇಳಿ ಒಂದು
ಹ್ಞೂನ್ಪ, ತೋರ್ಸು ನಾಲ್ಕೈದು ರೊಟ್ಟಿ.
ನಿನ್ಗೆ ತೋರಿಸಿದ್ದು ಬೇಕು.
ಕಮೆಂಟ್ ಮಾಡಿ.
ಹ್ಞೂ.
ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.
ಎಂತ?
ನಮ್ಗೆ ತೋರಿಸಿದ್ದು ಬೇಡ ಅವ ಮಮ್ಮಿಗೆ.
ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ
ಅಕ್ಕ ಸಂಗೀತ, ನಿಂಗೆ ಬೇಡ
ಬೇಡ ಬೇಡ ನಡಿ.
ಜೊತೆಗೆ ಮತ್ತೆ ಸಿಗ್ತೀನಿ.
ಅಂತ ಬೇಕಾ?
Bye friends, thank you.